Hello, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಿಗ್ ಬಾಸ್ ಒಂದು ಹೊಸ ಪ್ರೋಮೋ ರಿಲೀಸ್ ಆಗಿದೆ. ನಿಜಕ್ಕೂ ಇದು ಬೇಜಾರನ್ನ ತರುವಂತಹ ಪ್ರೋಮೋ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದಿರುವಂತಹ ಗೆಸ್ಟ್ಗಳ ತಪ್ಪ ಅಥವಾ ಮನೇಲಿರುವಂತಹ ಕಂಟೆಸ್ಟೆಂಟ್ಗಳ ತಪ್ಪ ಗೊತ್ತಾಗ್ತಾ ಇಲ್ಲ. ಸೊ ಇವ್ರು ಮಾಡಿದ್ದು ತಪ್ಪು ಅಂತ ಹೇಳಿ ಅವರು ತಪ್ಪು ಮೇಲೆ ತಪ್ಪು ಮಾಡ್ತಾ ಇದ್ದಾರೆ. ಸೊ ಅವ್ರು ತಪ್ಪು ಮಾಡ್ತಿದ್ದಾರೆ ಅಂತ ಹೇಳಿ ಮನೇಲಿರುವಂತಹ ಕಂಟೆಸ್ಟೆಂಟ್ ತಪ್ಪು ಮಾಡ್ತಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಮಂಜಣ್ಣ ಹಾಗೆ ಗಿಲ್ಲಿ ತುಂಬಾ ತಪ್ಪುಗಳನ್ನ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಮೊದಲನೇ ದಿನ ಗೆಸ್ಟ್ಗಳು ಬಿಗ್ ಬಾಸ್ ಮನೆಗೆ ಬಂದಾಗ ಅವರು ಗೆಸ್ಟ್ಗಳಾಗಿನೇ ಇದ್ರು. ಯಾಕೋ ಗಿಲ್ಲಿ ಅವರೇ ಕಿರಿಕ್ ಮಾಡಿ ಅವರನ್ನ ಒಂದು ಕೋಪಕ್ಕೆ ಗುರಿಯಾದ್ರು ಅಂತಾನೆ ಹೇಳ್ಬೋದು. ಅಲ್ಲಿಂದ ಇಲ್ಲಿವರೆಗೂ ತಪ್ಪು ಮೇಲೆ ತಪ್ಪು ಮಾಡ್ತಿದ್ದಾರೆ ಗಿಲ್ಲಿ ಅವರು ಅಂತ ಅನಿಸ್ತಾ ಇದೆ. ಅವರಿಗೆ ಹೇಳಿರುವಂತಹ ಕೆಲಸ ಏನು? ಸೊ ಅವರು ವೇಟರ್ ಆಗಿ ಸರ್ವಿಸ್ ಅನ್ನ ಮಾಡುವಂಥದ್ದು. ಆದ್ರೆ ಅವರು ಆ ತರ ಮಾಡ್ತಾ ಇಲ್ಲ. ನಿನ್ನೆ ಒಂದು ಎಪಿಸೋಡ್ ನೋಡಿರ್ಬೋದು, ಒಂದು ಖಾಲಿ ಗ್ಲಾಸ್ ಕೊಡಿ ಅಂದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ನೀರನ್ನ ಕುಡಿದು ಖಾಲಿ ಗ್ಲಾಸನ್ನ ಕೊಡೋದಕ್ಕೆ ಹೋಗ್ತಾರೆ. ಇದೆಲ್ಲ ಒಂದ್ ಕಡೆ ತಪ್ಪು ಮಾಡ್ತಿದ್ದಾರೆ ಅಂತ ಅನಿಸ್ತು. ಎಲ್ಲಾನು ಕೂಡ ಕಾಮಿಡಿಯಾಗಿ ಅನ್ಸ್ಕೊಳ್ಳಲ್ಲ. ಇವರು ಈ ರೀತಿಯಾಗಿ ಮಾಡ್ತಾ ಇದ್ರೆ ಇದು ಹೊರಗಡೆ ಕೆಟ್ಟದಾಗಿನೇ ಪೋಟ್ರೆ ಆಗುತ್ತೆ ಅಂತ ಹೇಳ್ಬೋದು. ಹೀಗಾಗಿ ಮನೆಯ ಗೆಸ್ಟ್ಗಳು, ಬಂದಿರುವಂತಹ ಗೆಸ್ಟ್ಗಳು ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಉಳಿದವರೆಲ್ಲ ಅವ್ರು ಹೇಳಿರುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಗೆಸ್ಟ್ಗಳು ಗೆಸ್ಟ್ಗಳಾಗಿರದೆ ಇವರು ಬೇರೆ ರೀತಿನೇ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಉಗ್ರಂ ಮಂಜು ಅವರು ಹೇಳ್ತಾರೆ, ಗಿಲ್ಲಿ ಕೈಯಲ್ಲಿ ಊಟ ಬಡ್ಸ್ಕೊಂಡು ತಿನ್ಬೇಕು ಅಂತ ಹೇಳಿ. ಅಂದ್ರೆ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಊಟ ತಿನ್ಬೇಕು ಅನ್ನೋದಾದ್ರೆ ಗಿಲ್ಲಿನೇ ಬಡಿಸ್ಬೇಕು ಅಂತ. ಆಗ ಗಿಲ್ಲಿ ಅವರು ಹೇಳ್ತಾರೆ, ಮನೆಯಲ್ಲಿ ರೂಲ್ಸ್ ಮಾಡಕ್ಕೆ ಆಗಲ್ಲ ಅವರು. ಹೌದು, ಮನೆಯಲ್ಲಿ ಬಂದಿರುವಂತಹ ಗೆಸ್ಟ್ಗಳು ರೂಲ್ಸ್ ಮಾಡೋ ಹಾಗಿಲ್ಲ, ಅವ್ರ ಸರ್ವಿಸಲ್ಲಿ ಏನಾದ್ರೂ ಬೇಕಿದ್ರೆ ರೂಲ್ಸ್ ಇದ್ರೆ ಮಾಡ್ಕೊಳ್ಳಿ ಅಂತ ಹೇಳಿ ಗಿಲ್ಲಿ ಅವರು ಹೇಳ್ತಾರೆ. ಮನೆಯ ರೂಲ್ಸ್ಗಳೇನಿದೆ ಅದು ಬಿಗ್ ಬಾಸ್ಗೆ ಸಂಬಂಧಪಟ್ಟದ್ದು. ಅವರ ಸರ್ವಿಸಲ್ಲಿ ಏನಾದ್ರೂ ಕೊರತೆ ಆದ್ರೆ ಅದ್ರ ಬಗ್ಗೆ ಮಾತಾಡ್ಬೇಕು. ಅದಕ್ಕೆ ಉಗ್ರಂ ಮಂಜು ಮಂಜು ಅವರು, ನೀವು ಊಟ ತಿಂದಾದ್ಮೇಲೆನೆ ತಿನ್ಬೇಕಂದ್ರೆ ಎಲ್ಲಾ ಕಂಟೆಸ್ಟೆಂಟ್ಗಳು ಊಟ ತಿಂದಾದ್ಮೇಲೆ ಗಿಲ್ಲಿ ಅವರು ಊಟ ಮಾಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಗಿಲ್ಲಿ ಅವರು ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಹೇಳ್ತಾರೆ, ಹಾಕಳಿ ಅಣ್ಣ, ತಲೆ ಕೆಡ್ಸ್ಕೋಬೇಡಿ, ನಮ್ದ್ರಲ್ಲೆಲ್ಲ ರೂಲ್ಸ್ ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ. ಹೌದು, ಮನೇಲಿ ರೂಲ್ಸ್ ಮಾಡಕ್ ಇವ್ರು ಯಾರಪ್ಪ, ಗೆಸ್ಟ್ಗಳು ಗೆಸ್ಟ್ಗಾಗಿ ಇರ್ಬೇಕು, ಅವ್ರ ಸರ್ವಿಸಲ್ಲಿ ಪ್ರಾಬ್ಲಮ್ ಆದ್ರೆ ಅವ್ರು ಮಾತಾಡ್ಬೇಕು. ಇದನ್ನೆಲ್ಲ ಕೇಳ್ಬಿಟ್ಟು ರಕ್ಷಿತ್ ಅವರು ಊಟ ಎತ್ಕೊಂಡು ಬರ್ತಾ ಇರ್ತಾರೆ. ಅವಾಗ ಮಂಜು ಅವರು ಜೋರಾಗಿ, ಆ ರಕ್ಷಿ ನೀನ್ ಯಾಕೆ ಊಟ ಎತ್ಕೊಂಡ್ ಬರೋದು ಅಂತ ಹೇಳಿ ಜೋರಾಗಿ ಮಾತಾಡ್ತಾರೆ. ಅವಾಗ ಮತ್ತೆ ತಗೊಂಡೋಗಿ ರಕ್ಷಿತಾ ಅವ್ರು ಅಲ್ಲೇ ಊಟವನ್ನ ಇಡ್ತಾರೆ.
ಆಗ ಅಭಿಷೇಕ್ ಅವರು ಹೇಳ್ತಾರೆ, ಗಿಲ್ಲಿ ನಿನ್ಗೆ ಎಷ್ಟ್ ಸಲ ಹೇಳ್ಬೇಕೋ ಅಂತ ಹೇಳಿ ಹೇಳ್ತಾರೆ. ಆಗ ಉಗ್ರಂ ಮಂಜು ಅವರು, ಅಭಿ ನಾವೇನ್ ಇಲ್ಲಿ ಆಟ ಆಡೋಕೆ ಬಂದಿದೀವಾ, ಅಂದ್ರೆ ಆಟ ಆಡೋಕ್ ಬಂದಿದೀವಾ ನಾವು, ಏನ್ ಸರಿಯಾಗಿ ನಮ್ಗೆ ಟ್ರೀಟ್ ಮಾಡ್ತಾ ಇಲ್ಲ ಅಂತ ಹೇಳಿ ಮಂಜು ಅವ್ರು ಹೇಳ್ತಾರೆ. ಸೊ ಗಿಲ್ಲಿ ಅವ್ರೇನೋ ಹಂಗೆ, ಆದ್ರೆ ಉಗ್ರಂ ಅವರು ಈ ತರ ಯಾಕೆ ಮಾಡ್ಬೇಕು, ಈ ತರ ಎಲ್ಲ ಅವರಿಗೆ ಮಾತಾಡ್ಬೇಕು ಯಾಕೆ, ಇವ್ರದೇ ರೂಲ್ಸ್ ಗಳನ್ನ ಮಾಡ್ಬೇಕು ಯಾಕೆ ಮನೆಯಲ್ಲಿ ಅಂತ ಅನ್ಸುತ್ತೆ. ಅಷ್ಟೇ ಅಲ್ಲದೆ ಉಗ್ರಂ ಅವ್ರು ಹೇಳ್ತಾರೆ, ಅವನು ಬೋಂಡ ತಿನ್ಕೊಂಡು ಆರಾಮಾಗಿ ಅವನೇ, ಇಷ್ಟ್ ಜನ ಕಾಯ್ತಾ ಇದೀರಾ ಹೊಟ್ಟೆ ಹಸ್ಕೊಂಡು, ಊಟ ಬಡ್ಸ್ಕೊಂಡು ತಿನ್ಬೇಕು ತಾನೆ ಅಂತ. ಅಂದ್ರೆ ಗಿಲ್ಲಿ ಅವರೇ ಬಡಿಸ್ಬೇಕು ಅಂತ ರೂಲ್ಸ್ ಮಾಡಿರೋದ್ರಿಂದ ಅವ್ನ್ ಬಡ್ಸೋವರೆಗೂ ಪಾಪ ಮನೆಯ ಕಂಟೆಸ್ಟೆಂಟ್ಗಳು ತಿನ್ನೋ ಹಾಗಿಲ್ಲ. ಆದ್ರೆ ಗಿಲ್ಲಿ ಅವರು ಬಡಿಸ್ತಾ ಇಲ್ಲ, ಬೋಂಡ ತಿನ್ಕೊಂಡು ನಿಂತ್ಕೊಂಡಿದ್ದಾರೆ. ಈ ರೂಲ್ಸ್ಗಳನ್ನೆಲ್ಲ ಮಾಡಿರೋದು ನಮ್ಮ ಉಗ್ರಂ ಅವರು, ಇದು ತಪ್ಪು ಅಂತ ಹೇಳ್ಬೋದು. ಅದಷ್ಟೇ ಅಲ್ಲದೆ ಗಿಲ್ಲಿ ಅವರು ಅತಿಯಾದ ಕಾಮಿಡಿ ಕಾಮಿಡಿ ಅಂತ ಹೇಳಿ ಅವರಿಗೆ ಹರ್ಟ್ ಮಾಡ್ತಿರೋದು ಇದು ಒಂಥರ ತಪ್ಪು ಅಂತ ಅನ್ಸುತ್ತೆ. ಈ ರೀತಿ ತಪ್ಪನ್ನ ಮಾಡ್ತಾ ಇದ್ರೆ ಕಪ್ಪು ಗೆಲ್ಲೋದಕ್ಕೆ ದೊಡ್ಡ ಒಂದು ತಪ್ಪು ಹೆಜ್ಜೆ ಇಡ್ತಾರೆ ನಮ್ಮ ಗಿಲ್ಲಿ ಅವರು ಅಂತ ಅನ್ಸುತ್ತೆ. ಆದ್ರೂ ಕೂಡ ಅವರ ಒಂದು ಕಾಮಿಡಿಗೆ ಎಲ್ರೂ ಕೂಡ ಫಿದಾ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ನಿಮ್ಗೆ ನಾಚಿಕೆ ಆಗಲ್ವಾ, ಸುಮ್ನೆ ಇದ್ದೀರಲ್ಲ, ಮನೆ ಹನ್ನೆರಡು ಕಂಟೆಸ್ಟೆಂಟ್ ಇದ್ದೀರಾ, ಎಲ್ರೂ ಸೈಲೆಂಟ್ ಆಗಿ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ಅಂತ ಹೇಳಿ ಉಗ್ರಂ ಅವರು ಹೇಳ್ತಾರೆ. ಸೊ ನಿಮ್ಗೇನಾದ್ರೂ ಅವನಿಗೆ ಕೇಳಕ್ಕಾಗಲ್ಲ, ಮಾತಾಡಕ್ಕಾಗಲ್ಲ ಅಂತ ಅಂದ್ರೆ ಹೇಳಿ, ನಾಳೆಯಿಂದ ನಾನ್ ತೋರಿಸ್ತೀನಿ ಬೇರೆ ಆಟನ ಅಂತ ಹೇಳಿ. ಏನ್ ಸರ್ ತೋರ್ಸಕ್ಕಾಗೋದು ಅಲ್ವಾ, ನೀವು ನಿನ್ನೆ ಮಾಡಿದ್ದು ತಪ್ಪು ಅಂತಾನೆ ಹೇಳ್ಬೋದು. ಟೇಬಲ್ ಮೇಲೆ ನೀರ್ ಚೆಲ್ಲೋದು, ಟೇಬಲ್ ಮೇಲೆ ಇರುವಂತಹ ವಸ್ತುಗಳನ್ನ ಚೆಲ್ಲಾಪಿಲ್ಲಿ ಮಾಡಿದ್ರು, ಚೇರ್ಗಳನ್ನೆಲ್ಲ ಬಿಸಾಕಿದ್ರು, ಇದೆಲ್ಲ ಒಂದ್ ಕಡೆ ತಪ್ಪು ಅನಿಸ್ತು ಉಗ್ರಂ ಅವ್ರು ಮಾಡಿರೋದು. ಸೊ ಯಾರಿಗೆ ಆದ್ರೂ ಅಷ್ಟೇ ಈ ತರ ಎಲ್ಲ ಮಾಡಿದಾಗ ಬೇಜಾರಾಗುತ್ತೆ. ಇಲ್ಲಿ ಗಿಲ್ಲಿ ಅವ್ರಿಗೂ ಕೂಡ ಬೇಜಾರಾಗಿದೆ. ಗಿಲ್ಲಿ ಅವ್ರು ಮಾಡಿರೋದು ಆ ಮನೆಗೆ ಬಂದಂತಹ ಕಂಟೆಸ್ಟೆಂಟ್ಗಳಿಗೂ ಕೂಡ ಬೇಜಾರಾಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಪ್ರಕಾರ ಯಾರು ಮಾಡ್ತಿರೋದು ಸರಿ, ಯಾರು ಮಾಡ್ತಿರೋದು ತಪ್ಪು ಅಂತ ತಿಳಿಸಿ. ಸೊ ಮನೆಯ ಕಂಟೆಸ್ಟೆಂಟ್ಗಳು ಸ್ವಲ್ಪ ಗೆಸ್ಟ್ ಜೊತೆ ಹೇಗಿರ್ಬೇಕು ಹಾಗಿರ್ಬೇಕು, ಹಾಗಂತ ಗೆಸ್ಟ್ಗಳು ಹೇಳಿದ್ದೆಲ್ಲ ಕೇಳಬೇಕು ಅಂತ ಅಲ್ಲ. ಊಟ ತಿಂಡಿ ಅಥವಾ ಹಾಸ್ಪಿಟಾಲಿಟಿ ಏನ್ ಬಿಗ್ ಬಾಸ್ ವಹಿಸಿದ್ದಾರೆ ಅದನ್ನ ಕರೆಕ್ಟಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಯಾಕೋ ಗೊತ್ತಿಲ್ಲ, ಗೆಸ್ಟ್ ಬಂದಾಗಿಂದ ಬಿಗ್ ಬಾಸ್ ಮನೆ ಬೇರೆ ರೀತಿಯಾಗಿ ಕಾಣಿಸ್ತಾ ಇದೆ, ಅಷ್ಟು ಆಕ್ಟಿವ್ ಆಗಿ ಇಲ್ಲ ಅಂತ ಅನ್ಸುತ್ತೆ. ಎಲ್ಲರೂ ಅವ್ರವ್ರ ಕೆಲಸ ಮಾಡ್ಕೊಂಡು, ಮಸಾಜ್ ಮಾಡ್ಕೊಂಡು, ಅವ್ರಿಗೆ ಬೇಕಾಗಿದ್ದನ್ನು ಕೊಡ್ತಾ, ಅಡ್ಗೆ ಮಾಡ್ತಾ ಇದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ನೋಡೋದಿಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಗೆಸ್ಟ್ ಬಂದ್ಮೇಲೆ ಹೇಗಿರುತ್ತೆ ಅನ್ನೋದು, ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಾ ಇಲ್ಲ. ಇದು ಜಗಳದಲ್ಲೇ ಮುಂದುವರಿತಾ ಇದೆ ಅಂತ ಹೇಳ್ಬೋದು. ನೋಡೋಣ ಕಿಚ್ಚನ ಪಂಚಾಯ್ತಿಲಿ ಏನೆಲ್ಲ ನಡೆಯುತ್ತೆ ಅಂತ. ಗಿಲ್ಲಿ ಅವರು ಇನ್ನಾದ್ರೂ ಎಚ್ಚೆತ್ಕೋಬೇಕು, ಯಾಕೋ ಗೊತ್ತಿಲ್ಲ, ಯಾರು ಏನ್ ಹೇಳಿದ್ರು ಕೂಡ ಗಿಲ್ಲಿ ಅವರು ಬದಲಾಗ್ತಾ ಇಲ್ಲ ಅಂತಾನೆ ಹೇಳ್ಬಹುದು. ಆದ್ರೆ ಕೆಲವೊಂದು ವಿಷಯಗಳಲ್ಲಿ ಮಾತ್ರ ಗಿಲ್ಲಿ ತಪ್ಪು ಮೇಲೆ ತಪ್ಪು ಮಾಡ್ತಾನೆ ಇದ್ದಾರೆ ಅಂತ ಹೇಳ್ಬೋದು. ಅವರಿಗೆ ಕೊಟ್ಟಿರುವಂತಹ ಕೆಲಸವನ್ನ ಅವರು ಸರಿಯಾಗಿ ನಿಭಾಯಿಸ್ಬಿಟ್ರೆ ಸೊ ಅವರು ಖಂಡಿತ ಈ ಸೀಸನ್ನ ವಿನ್ನರ್ ಆಗೇ ಆಗ್ತಾರೆ. ಓಕೆ, ಮತ್ತೆ ಹೊಸ ವ್ಲಾಗಲ್ಲಿ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.